ಆರುನೂರ ಇಪ್ಪತ್ತರಿಂದ ಮೇಲೆ ಬರಬೇಕು ಅಂತ ನಿರೀಕ್ಷೆ ಮಾಡಿದ್ದೆ, ಅಷ್ಟೇ ಬಂದಿದೆ. ಇದು ಎಲ್ಲ ನನ್ನ ಟೀಚರ್ಸ್, ನನ್ನ ಪೇರೆಂಟ್ಸ್, ಎಚ್ ಎಮ್ನ ಸಪೋರ್ಟಿಂದಾಗಿ ನಾನು ಇಷ್ಟು ಮಾಡಲಿಕ್ಕಾಯಿತು. ನಾನು ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ ಏಳ್ತಿದ್ದದ್ದು, ಆದರೆ ನಾನು ನೈಟ್ ಸ್ಟಡಿ ಮಾಡ್ತಿದ್ದೆ. ಪೇರೆಂಟ್ಸ್ ಅಂತೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಈಗ ಪ್ರತಿ ಕ್ಲಾಸ್ ಟೆಸ್ಟಲ್ಲಿ ಸಹ ನನ್ನ ಇಂಪ್ರೂವ್ಮೆಂಟನ್ನು ಅವ್ರು ನೋಡ್ತಿದ್ರು. ನಾನು ಮುಂದೆ ಮೆಡಿಸಿನ್ ಫೀಲ್ಡಲ್ಲಿ ಮುಂದುವರಿಬೇಕು ಅಂತಿದ್ದೇನೆ ಅಪ್ಪನಾಗೆ.
ಅಪ್ಪನಾಗೆ.
ಅವರ ಬೆಳವಣಿಗೆಗೆ ಪೂರಕವಾಗಿ ಮಕ್ಕಳು ಪೋಷಕರು ನಿಂತರೆ ಇನ್ನೂ ಹೆಚ್ಚಿನದನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಉಂಟು ಗ್ರಾಮೀಣ ಪ್ರದೇಶದಲ್ಲಿ.
ಓಕೆ.
ಮಡಿಕೆಯನ್ನು ಯಾವ ರೀತಿ ಮಾಡ್ತಾನೆ ಆ ರೀತಿ ಬ್ಲೆಸಡ್ ಕುರಿಯಾಕೋಸ್ ಶಾಲೆಯು ಮಕ್ಕಳನ್ನು ತಿದ್ದಿ ತೀಡಿ ಈ ಹಂತಕ್ಕೆ ತಂದಿದೆ.
ನಮಸ್ತೆ ವೀಕ್ಷಕರೇ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟಗೊಂಡಿದೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಕೂಡ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದ್ದಾರೆ. ನಾನು ಈಗ ಇರುವಂಥದ್ದು ಗುತ್ತಿಕಾರು ಗ್ರಾಮದ ದೇವಸ್ಯದಲ್ಲಿ. ಇಲ್ಲಿನ ವಿದ್ಯಾರ್ಥಿನಿ ಗುತ್ತಿಕಾರು ಬ್ಲೆಸ್ಡ್ ಕುರಿಯಾಕೋಸ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೆರಡು ಅಂಕಗಳೊಂದಿಗೆ ರಾಜ್ಯ ಮಟ್ಟದಲ್ಲಿ ಶೋಭಿಸಿದ್ದಾರೆ. ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ ಗಾಯತ್ರಿ ಅವರು. ಇಲ್ಲಿ ವೈದ್ಯರಾಗಿರುವಂಥ, ಬಳ್ಪದಿರಿ ವೈದ್ಯರಾಗಿರುವಂಥ ಡಾಕ್ಟರ್ ರಾಮಕೃಷ್ಣ ಭಟ್ ಮತ್ತು ಶಾರದೆ ದಂಪತಿಯ ಸುಪುತ್ರಿ. ಆಕೆಯ ಮನದ ಮಾತುಗಳನ್ನು ಕೇಳೋಣ, ಆಕೆಯ ಸಾಧನೆ ಹಿಂದಿನ ಶಕ್ತಿಯನ್ನು ಅವರಲ್ಲೇ ಕೇಳೋಣ ಬನ್ನಿ. ಗಾಯತ್ರಿ, ಸಾಧನೆಗಾಗಿ ಮೊದಲನೇದಾಗಿ ಅಭಿನಂದನೆಗಳು.
Thank you sir.
ಇಷ್ಟು ಅಂಕ ಆರುನೂರ ಇಪ್ಪತ್ತೆರಡು ಅಂಕ ಬಂದಿದೆ, ಅಷ್ಟೇ ನಿರೀಕ್ಷೆ ಮಾಡಿದ್ರಾ, ಜಾಸ್ತಿ ಮಾಡಿದ್ರಾ?
ಅಷ್ಟೇ ನಿರೀಕ್ಷೆ ಮಾಡಿದ್ದೆ, ಆರುನೂರ ಇಪ್ಪತ್ತರಿಂದ ಮೇಲೆ ಬರಬೇಕು ಅಂತ ನಿರೀಕ್ಷೆ ಮಾಡಿದ್ದೆ, ಅಷ್ಟೇ ಬಂದಿದೆ, ಖುಷಿ ಇದೆ.
ಹ್ಞೂ ಎಷ್ಟು ಮಾರ್ಕ್ಸ್ ಬಂದಿದೆ ಬೇರೆ ಬೇರೆ ಸಬ್ಜೆಕ್ಟಲ್ಲಿ?
ಕನ್ನಡ ಹಂಡ್ರೆಡ್ ಬಂದಿದೆ, ಒನ್ ಟ್ವೆಂಟಿ ಫೈವ್ಗೆ one twenty five, English ninety eight, Hindi hundred, maths hundred, science ninety nine ಮತ್ತು ಸೋಷಲ್ ಹಂಡ್ರೆಡ್ ಬಂದಿದೆ.
ವೆಸ್ಟ್ ಕುರಿಕಾ ಕುರಿಯಾಕೋಸ್ ವಿದ್ಯಾಸಂಸ್ಥೆ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನಿ ಕೂಡ ಅದೇ ಸಂಸ್ಥೆಯ ವಿದ್ಯಾರ್ಥಿನಿ. ಹೇಗೆ ನಿಮಗೆ ಈ ಶಾಲೆ ಸಪೋರ್ಟ್ ಮಾಡಿದೆ?
ಶಾಲೆಯ ಸಪೋರ್ಟ್ ತುಂಬ, ಅಂದರೆ ನಮಗೆ ಪ್ರತಿಯೊಬ್ಬರಿಂದ non teaching staff, teaching staff ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದರು. ಅಂದರೆ ಬರೀ ನಮಗೆ ಸ್ಟಡೀಸಲ್ಲಿ ಅಂತ ಮಾತ್ರ ಅಲ್ಲ, ಮೋರಲ್ ಸಪೋರ್ಟ್ ಸಹ ಮಾಡ್ತಿದ್ದರು. ಅಂದರೆ ಯಾವುದೋ ಒಂದು ಪಾಠಗಳು ನಮಗೆ ಅರ್ಥ ಆಗಲಿಲ್ಲ, ಕಷ್ಟ, ಇನ್ನು ಆ ಪಾಠ ಓದೋದೇ ಬೇಡ ಅಥವಾ ಓದೋದು ಬೇಡ ಅಂತ ನಾವು ಕೂತಾಗ, ಇಲ್ಲ ನಿನ್ನಿಂದ ಆಗ್ತದೆ, ನೀನು ಮಾಡ್ತೀಯಾ ಅಂತ ಬರೀ ಸ್ಟಡೀಸ್ ಅಲ್ಲದೆ ಮೋರಲ್ ಸಪೋರ್ಟ್ ಸಹ ತುಂಬ ಮಾಡಿದ್ದಾರೆ. ನಮ್ಮ ಎಚ್ ಎಮ್ ಸಹ ಹಾಗೆ ಆಗಾಗ ಕ್ಲಾಸಿಗೆ ಬಂದು ನೀವು ಟೆಂತಿನವರು ಅಂತ ನಮಗೆ ಪ್ರತಿ ದಿವಸ ಬಂದು ಹೇಳ್ತಿದ್ರು ಬೆಳಿಗ್ಗೆ. ಹಾಗಾಗಿ ನಾವು ಇಷ್ಟು ಒಳ್ಳೆಯ ಮಾರ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಇನ್ನು ಸ್ಟಡೀಸ್ ಬಗ್ಗೆ ಬರುವುದಾದರೆ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಪ್ರತಿ ಚಾಪ್ಟರ್ ಮಾಡುವಾಗ ಸಹ ಆ ಚಾಪ್ಟರ್ನ ವೆಯ್ಟೇಜ್, ಆ ಚಾಪ್ಟರಿಗಿರುವ ಇಂಪಾರ್ಟೆನ್ಸ್ ಎಲ್ಲದನ್ನು ಹೇಳ್ತಿದ್ರು. ಆ ಚಾಪ್ಟರ್ನ ಹೇಗೆ ಓದಬೇಕು, ಆ ಚಾಪ್ಟ್ರಲ್ಲಿ ಎಷ್ಟು ಮಾರ್ಕಿಗೆ ಬರ್ತದೆ ಅಂತೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡಿದ ಕಾರಣ ನಾವು ಈ ಲೆವೆಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಯಿತು. ಇದು ಎಲ್ಲ ನನ್ನ ಟೀಚರ್ಸ್, ನನ್ನ ಪೇರೆಂಟ್ಸ್, ಎಚ್ ಎಮ್ನ ಸಪೋರ್ಟಿಂದಾಗಿ ನಾನು ಇಷ್ಟು ಮಾಡಲಿಕ್ಕಾಯಿತು.
ಗಾಯತ್ರಿ, ಹೇಗೆ ಸ್ಟಡಿ ಮಾಡ್ತಾ ಇದ್ರಿ ನೀವು? ಮನೆಯಲ್ಲಿ ಬೇಗ ಹೇಳ್ತಾ ಇದ್ರಾ ಹೇಗೆ?
ಇಲ್ಲ, ನಾನು ಬೆಳಿಗ್ಗೆ ಬೇಗ ಏಳ್ತಿರಲಿಲ್ಲ. ನಾನು ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆಗೆ ಏಳ್ತಿದ್ದದ್ದು. ಆದರೆ ನಾನು ನೈಟ್ ಸ್ಟಡಿ ಮಾಡ್ತಿದ್ದೆ, ಒಂದು ಲೆವೆನ್ ಟ್ವೆಲ್ವರೆಗೆ ಎಲ್ಲ ಕೂತು ಸ್ಟಡಿ ಮಾಡ್ತಿದ್ದೆ. ಎಕ್ಸಾಮ್ ಟೈಮಲ್ಲೆಲ್ಲ ಒಂದು ಕ್ಲ ಗಂಟೆ ಎರಡು ಗಂಟೆ ಆಗ್ತಿತ್ತು. ಪೇರೆಂಟ್ಸ್ ಬಂದು ಬೈದರು ಮತ್ತು ಓದ್ತಾ ಇದ್ದೆ. ಅಂದರೆ ನನಗೆ ಬೆಳಿಗ್ಗೆ ಏಳಲಿಕ್ಕೆ ಆಗ್ತಿರ್ಲಿಲ್ಲ, ಹಾಗೆ ನಾನು ನೈಟ್ ಸ್ಟಡಿಯೇ ಮಾಡ್ತಿದ್ದದ್ದು ಹೆಚ್ಚಾಗಿ.
ಓಕೆ.
ಟೀಚರ್ಸ್ ಸಹ ಹೇಳ್ತಿದ್ರು, ನಿನಗೆ ಯಾವ ಟೈಮಲ್ಲಿ ಸ್ಟಡಿ ಮಾಡಲಿಕ್ಕೆ ಇದಾಗ್ತದೆ ಅದೇ ಟೈಮಲ್ಲಿ ಸ್ಟಡಿ ಮಾಡ್ಬೋದು, ಬೆಳಿಗ್ಗೆ ಮಾಡಬೇಕು ಆ ಥರ ಹೇಳುವುದಿಲ್ಲ ಅಂತ.
ಪೇರೆಂಟ್ಸ್ ಕಡೆಯಿಂದ ಯಾವ ರೀತಿ ಪ್ರೋತ್ಸಾಹ ಸಿಗ್ತಾ ಇತ್ತು?
ಪೇರೆಂಟ್ಸ್ ಅಂತೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಈಗ ಪ್ರತಿ ಕ್ಲಾಸ್ ಟೆಸ್ಟಲ್ಲಿ ಸಹ ನನ್ನ ಇಂಪ್ರೂವ್ಮೆಂಟನ್ನು ಅವ್ರು ನೋಡ್ತಿದ್ದರು. ಎಲ್ಲೋ ಒಂದು ಕಡೆ ನನಗೆ ಒಂದೆರಡು ಮಾರ್ಕ್ ಕಡಿಮೆ ಅಂತ ನಾನೇ ಇಲ್ಲಿ ಅತ್ತುಕೊಂಡು ಕೂತಾಗ, ಇಲ್ಲ ನಿನ್ನಿಂದ ಆಗ್ತದೆ, ಪ್ರತಿ ಇದಲ್ಲೂ ನಮಗೆ ಒಂದೇ ಥರ ಮಾರ್ಕ್ ತೆಗಿಲಿಕ್ಕೆ ಆಗುವುದಿಲ್ಲ ಅಂತ ಅವ್ರು ತುಂಬ ಮೆಂಟಲಿ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಇಷ್ಟು ಮಾರ್ಕ್ ತಗೊಳ್ಳಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು.
ಈ ಎಲ್ ಕೆ ಜಿಯಿಂದಲೇ ಅಲ್ಲಿಂದಲೇ ಈ ಅಲ್ಲಿಯ ಶಿಕ್ಷಣವನ್ನು ಪಡಿತಾ ಇದ್ರಾ ಪ್ಲಸ್ ಗುರಿಯಾಕೋಸಲ್ಲಿ?
ಹೌದು, ನಾನು ಎಲ್ ಕೆ ಜಿಯಿಂದ ಟೆಂತ್ವರೆಗೆ ಅಲ್ಲೇ ಮಾಡಿದ್ದು.
ಓಕೆ. ಏನು ಆ್ಯಂಬಿಷನ್ ಇದೆ ಗಾಯತ್ರಿ?
ನಾನು ಮುಂದೆ ಮೆಡಿಸಿನ್ ಫೀಲ್ಡಲ್ಲಿ ಮುಂದುವರಿಬೇಕು ಅಂತಿದ್ದೇನೆ.
ಹ್ಞೂ. ಅಪ್ಪನಾಗೆ.
ಅಪ್ಪನಾಗೆ ನೀಟ್ ಬರೆದು ಮುಂದೆ ಮೆಡಿಸಿನ್ ಫೀಲ್ಡಿಗೆ ಹೋಗುವ ಆಸೆ.
ಓಕೆ. ಬೇರೆ ಆ್ಯಕ್ಟಿವಿಟೀಸ್ ಏನಾದರೂ ಇದ್ದ ತೊಡಗಿಸಿಕೊಂಡ್ರಾ?
ಮನೆಯಲ್ಲಿ ಕುಕ್ಕಿಂಗ್ ಮಾಡ್ತೇನೆ.
ಹ್ಞೂ.
ಕುಕ್ಕಿಂಗ್ ನನಗೆ ಮಾಡೋದಿಷ್ಟ. ಅಂದರೆ ಫ್ರೀ ಟೈಮಲ್ಲೆಲ್ಲ ಹೊಸ ಹೊಸ ರೆಸಿಪಿಗಳನ್ನು ಟ್ರೈ ಮಾಡ್ತಾ ಇರ್ತೇನೆ.
ಹ್ಞೂ. ಹ್ಞೂ. ತೋಟಕ್ಕೆ ಹೋಗ್ತೀರಾ?
ತೋಟಕ್ಕೆ ಹೋಗ್ತೇನೆ ಕೆಲವೊಮ್ಮೆ.
ಓಕೆ. ಪ್ರಿಯ ವೀಕ್ಷಕರೇ, ಆರುನೂರ ಇಪ್ಪತ್ತೆರಡು ಅಂಕ ಗಳಿಸುವ ಮೂಲಕ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟಕ್ಕೆ ನಾಲ್ಕನೇ ರ್ಯಾಂಕನ್ನು ಪಡೆದಿರುವಂಥ ಗಾಯತ್ರಿ ಪ್ರತಿಭಾವಂತ ವಿದ್ಯಾರ್ಥಿನಿ. ಆಕೆಯ ಪೋಷಕರು ನಮ್ಮ ಜೊತೆಗಿದ್ದಾರೆ. ಬಳ್ಪದಲ್ಲಿ ವೈದ್ಯರಾಗಿರುವಂಥ ಡಾಕ್ಟರ್ ರಾಮಕೃಷ್ಣ ಭಟ್ ಮತ್ತು ಶಾರದೆ ದಂಪತಿ ನಮ್ಮ ಜೊತೆಗಿದ್ದಾರೆ. ಮಗಳು ಉತ್ತಮ ಸಾಧನೆಯನ್ನು ಮಾಡಿದ್ದಾಳೆ. ಈ ಗ್ರಾಮೀಣ ಪ್ರದೇಶದಲ್ಲಿದ್ದುಕೊಂಡು ಒಂದು ರಾಜ್ಯ ಗುರುತಿಸುವಂಥ ಸಾಧನೆ ಮಾಡಿದೆ. ಏನನ್ನಿಸ್ತದೆ ಸರ್?
ಇದು ತುಂಬ ಸಂತೋಷದ ವಿಷಯ. ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಇಲ್ಲಿಯ ಶಾಲೆ ಮತ್ತು ಇಲ್ಲಿಯ ಶ್ರಮಪಟ್ಟು ಕಲಿಸುವಂಥ ಟೀಚರ್ಸ್ ಮತ್ತು ಒಂದು ಸ ಎಲ್ಲರ ಸಹಕಾರದಿಂದ ಈ ಮಟ್ಟಕ್ಕೆ ಬೆಳೀತಾ ಇರೋದು ಸಂತೋಷದ ವಿಷಯ. ಮೊದಲೆಲ್ಲ ನಮಗೆ ಗ್ರಾಮೀಣ ಪ್ರದೇಶದವರಿಗೆ ಬರೀ ಒಂದು ಈ ಮಾ ಇಂಟರ್ನೆಟ್ ಸೌಲಭ್ಯಗಳಿರಲಿಲ್ಲ. ಈಗ ಮಕ್ಕಳಿಗೆ ಅದು ಸಹ ಸಿಗ್ತದೆ. ಅದನ್ನು ಅವರ ಟೀಚರ್ಸು ಶಾಲೆಯಲ್ಲಿ ಸದುಪಯೋಗ ಪಡಿಸಿಕೊಳ್ತಾರೆ, ಪ್ಲಸ್ ಮಕ್ಕಳು ಸಹ ಅದನ್ನು ಹೆಚ್ಚು ಉಪಯೋಗಿಸಿಕೊಳ್ತಾರೆ. ಇದೆಲ್ಲವನ್ನು ಉಪಯೋಗಿಸಿಕೊಂಡು ಅವರ ಬೆಳವಣಿಗೆಗೆ ಪೂರಕವಾಗಿ ಮಕ್ಕಳು ಪೋಷಕರು ನಿಂತರೆ ಇನ್ನೂ ಹೆಚ್ಚಿನದನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಉಂಟು ಗ್ರಾಮೀಣ ಪ್ರದೇಶದಲ್ಲಿ.
ಓಕೆ.
ಗ್ರಾಮೀಣ ಪ್ರದೇಶ ಹಿಂದೆ ಬೀಳ್ತದೆ ಅಂತ ಹೇಳುವ ಯಾವ ಭಯವೂ ನಮಗಿಲ್ಲ ಇನ್ನು.
ಮಗಳ ಕನಸೇನಂತೆ?
ಅವಳು ವೈದ್ಯಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತ ಹೇಳುವ ಒಂದು ಆಸೆಯಲ್ಲಿದ್ದಾಳೆ. ಮುಂದೆ ದೇವರಿಚ್ಛೆ.
ಓಕೆ. ಅಮ್ಮ ಏನು ಹೇಳ್ತೀರಿ ಮಗಳ ಸಾಧನೆಗೆ?
ನಮಗೆ ತುಂಬ ಖುಷಿ ಆಗ್ತಾ ಇದೆ. ಒಂದು ಕುಂಬಾರನ ಮಡಿಕೆಯನ್ನು ಯಾವ ರೀತಿ ಮಾಡ್ತಾನೆ ಆ ರೀತಿ ಈ ಬ್ಲೆಸಡ್ ಕುರಿಯಾಕೋಸು ಶಾಲೆಯು ಮಕ್ಕಳನ್ನು ತಿದ್ದಿ ತೀಡಿ ಈ ಹಂತಕ್ಕೆ ತಂದಿದೆ ಅಂತ ಹೇಳುವಂಥದ್ದು ಈ ಗ್ರಾಮೀಣ ಪ್ರದೇಶದಲ್ಲಿ ಅವರ ಸಾಧನೆಗೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಮಗಳು ಮಾಡಿದ ಸಾಧನೆಗೂ ತುಂಬ ಸಂತೋಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಇವಳಿಗೆ ಸಹಕರಿಸಿದಂತಹ ಶಾಲೆಯ ಪ್ರತಿಯೋರ್ವರಿಗೂ ನಾವು ಚಿರಋಣಿಯಾಗಿರ್ತೇವೆ. ಅದಲ್ಲದೆ ಶಾಲೆಯಲ್ಲಿ ಟೀಚರ್ಸು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಕೂಡ ಮಕ್ಕಳ ಕಡೆ ತುಂಬ ಗಮನ ಕೊಡ್ತಾರೆ ಅಂತ ಹೇಳೋದು. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂತ ಹೇಳಿದರೆ, ಎಚ್ ಎಮ್ನವರ ಬಗ್ಗೆ ತುಂಬ ಅಭಿಮಾನ ಇದೆ ನಮಗೆ. ಅವರು ಮಕ್ಕಳ ಬಗ್ಗೆ ತುಂಬ ಇದು ಮಾಡ್ತಾ ಇದ್ದಾರೆ, ಅದು ತುಂಬ ಸಂತೋಷ ಆಗ್ತಾ ಇದೆ. ಟೀಚಿಂಗ್ ಸ್ಟಾಫು ಅವರಿಗೆ ಪಾಠ, ಪಠ್ಯೇತರ ಚಟುವಟಿಕೆ ಹಾಗೂ ಇಂಟರ್ನೆಟ್ನಲ್ಲಿ ಏನು ಸೌಲಭ್ಯಗಳು ಸಿಗ್ತಾ ಇದೆ ಅದನ್ನೆಲ್ಲವನ್ನು ಒದಗಿಸಿಕೊಟ್ಟು ಮಕ್ಕಳನ್ನು ಈ ರೀತಿಯಾಗಿ ಮುಂದೆ ತರಲಿಕ್ಕೆ ಅವರು ಪ್ರೋತ್ಸಾಹವೇ ಕಾರಣ ಅಂತ, ಮತ್ತು ಇವಳ ಸಾಧನೆ ಮತ್ತು ನಾವು ನಂಬಿಕೊಂಡಿರುವಂತಹ ದೈವ ದೇವರುಗಳ ಸಹಕಾರದಿಂದ ಅವಳು ಈ ರೀತಿ ಬಂದಿದ್ದಾಳೆ.
ಪ್ರೋತ್ಸಾಹ ಮಾಡ್ತಾರೆ. ಗಾಯತ್ರಿ ಹೇಗಿರ್ತಾರೆ ಮನೆಯಲ್ಲಿ?
ಅವಳು ತುಂಬ ಛಲವಾದಿ, ಆದರೆ ಅವಳ ಛಲ ಯಾವುದಕ್ಕಂತ ಹೇಳಿದರೆ ಮುಂದೆ ಏನು ತಾನು ಮಾಡಬೇಕು ಅಂತದ್ರ ಬಗ್ಗೆ ಅವಳು ತುಂಬ ಛಲದಿಂದ ಮಾಡ್ತಾ ಇದ್ದಾಳೆ ಅಂತ ಹೇಳೋದು ತುಂಬ ಸಂತೋಷದ ವಿಷಯ.
ಸರಿ, ಆ ವೀಕ್ಷಕರೇ ಕೇಳಿದ್ರಲ್ಲ, ಪ್ರತಿಭಾವಂತ ವಿದ್ಯಾರ್ಥಿನಿ, ರಾಜ್ಯ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿರುವಂಥ ಗಾಯತ್ರಿ ಹಾಗೂ ಆಕೆಯ ಪೋಷಕರು ಆಕೆಯ ಕನಸುಗಳ ಬಗ್ಗೆ, ಆಕೆಯ ಸಾಧನೆಯ ಬಗ್ಗೆ ಮತ್ತು ಸಹಕರಿಸಿದ ವಿದ್ಯಾಸಂಸ್ಥೆಯ ಬಗ್ಗೆ ಮಾತನಾಡಿದ್ದಾರೆ. ದೇವಸ್ಥಾನದಿಂದ camera person Kaushik Ram, reporter Kushanth Kortidka ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.